ಲಾಭ ಉಣ್ಣತೈತಿ. ಕಾರ್ಖಾನೆ ಅವ ಮತ್ತೊಂದು ಕಾರ್ಖಾನೆ ಕಟ್ಟೋಡ್ ಶ್ರೀಮಂತ ಆಗತನ. ಕಾರ್ಖಾನೆ ಯಾವ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಈ ದೇಶದಾಗ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ನಾವು ಅಷ್ಟ ಮಾಡ್ಕೋತು ರೈತರು ದೇಶದಾಗ. ಜಗತ್ನ್ಯಾಗ ಯಾವ ಆತ್ಮಹತ್ಯೆ ಮಾಡ್ಕೋತಿಲ್ಲ, ಬೇರೆ ಯಾವ್ದು ಬೇರೆ ಮಂದಿ. ನಾವು ಈ ಜಗತ್ತಿಗೆ ನಾಡಿಗೆ ಅನ್ನ ಹಾಕಿ ಈ ಕಾರ್ಯಾಂಗ ಮತ್ತು ಶಾಸಕಾಂಗ ನ್ಯಾಯ ಅದು ನಮ್ ದುರ್ದೈವ. ಸ್ವತಂತ್ರ ಸಿಕ್ಕ ಮೇಲೆ ಬೆಲೆ ನಿಗದಿ ಆಗ್ಬೇಕಾಗಿತ್ತ. ತಾತ್ಕಾಲಿಕ ಬೆಲೆ ನಿಗದಿ ಯೋಗ್ಯವಾದ ಬೆಲೆ ಅಲ್ರಿ ಇವ. ನೀವ ಈ ಸ್ವಾಮಿನಾಥನ್ ವರದಿ ಪ್ರಕಾರ ಆದ್ರೆ ಕಬ್ಬಿಗೆ ಆರ್ ಸಾವಿರ ಆಗ್ಬೇಕ, ಜ್ವಾಳ ಹತ್ತು ಹದಿನೈದು ಸಾವಿರ ಬಾಳ ಗಾದ್ಲೈತದ, ಇಪ್ಪತ್ತು ಸಾವಿರ ಅಂತ ಹೇಳಕ್ ಹೋಗ್ತಾರೆ ಮಂದಿ ಮಾತು ಹುಚ್ಚೈತೈತಿ, ತಲೆ ಕೆಟ್ಟದ ಇಟ್ಟ ತಲೆ ಕೆಟ್ಟತ್ರಿ ಇವ್ರಿಗೆ ಇಟ್ಟ ಹೇಳಿದಕ್ಕ. ಅದಕ್ಕೆ ಸರ ಇದು ಮುಖ್ಯಮಂತ್ರಿ ಅವ್ರದ್ದು ಕೂಡ ಜವಾಬ್ದಾರಿ ತಪ್ಪಿತು. ಏ ಸುಮ್ಮರು ಹೇಳಿಲ್ಲ, ಇಲ್ಲಿ ಬಂದದ ಪರಿಸ್ಥಿತಿ. ಮತ್ತ ಅದೇನಾತ್ರಿ ಡಿ ಸಿ ಸಾಹೇಬ್ರ ಏನಂದ ಬಿಟ್ರು, ಏ ಇಲ್ಲ ಅಧ್ಯಕ್ಷರ ಅವ್ರು ಏನ್ ಮಾಡ್ರು ಕಾರ್ಖಾನೆ ಅವ್ರು ಒಂದ್ ರೂಪಾಯಿ ಏರಾಗ್ತಾ ಇರಲಿಲ್ಲ, ಏನ್ ಮಾಡಕ್ ಬರ್ತೈತಿ ಅಂತಂದ್ರಿ ಸಾಹೇಬ್ರ. ಯಾಕಂದ್ರೆ ಕಾರ್ಖಾನೆ ಅವ್ರ ಜೊತೆ ಮಗ ಮೂರ್ ಸಾವಿರದ ಎರಡ್ನೂರ್ ಘೋಷಣೆ ಆಗೈತಿ ಅಂದ್ರೆ ಅದು ಬಿಜಾಪುರ ಸುಮಾರು ಈ ಉತ್ತರ ಕರ್ನಾಟಕದ ಅನ್ವಯ ಆಕತಿ, ಅವ್ರಿಗೆಲ್ಲ ಬಹಳ ತೊಂದರೆ ಆಗತೈತಿ. ಅಧ್ಯಕ್ಷರ ನನಗ.